ಇವತ್ತು ಮೀಶೋ ಅಲ್ಲಿ ಒಂದು ಬಾಟಲ್ ತರಿಸಿದ್ದೆ, ಅದು ಹೇಗೆ ಬಂದಿದೆ ಅಂತ ನೋಡೋಣ. ಇದು ರೇಟು ಹಾಕ್ತೀನಿ, ಎಷ್ಟಿದೆ ಎಷ್ಟು ಕಮ್ಮಿ ಇದೆ ಅಂತ. ನಮ್ಮ ಪಾಪುಗೆ ನೀರಿನ ಬಾಟ್ಲು ಬೇಕಾಗಿತ್ತಂತೆ, ಅದಕ್ಕೆ ಇದನ್ನು ಓಪನ್ ಮಾಡು. ಪ್ಲಾಸ್ಟಿಕ್ ಇದು ನೀರಿನ ಬಾಟ್ಲು. ಪ್ಯಾಕಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಪ್ಲಾಸ್ಟರ್.
ಕತ್ತರಿಬೇಕು ಚಿನ್ನಿ ಇದಕ್ಕೆ.
ಇಲ್ಲ.
ಅವನಿಗೆ ಅವ್ರ ಸ್ಕೂಲಲ್ಲಿ ಇದೇ ಥರ ಅವನ ಫ್ರೆಂಡ್ಸು ತಗೊಂಬರ್ತಾರಂತೆ ಬಾಟ್ಲು. ನೋಡಿ, ಬಾಟ್ಲು ಎಷ್ಟು ಚೆನ್ನಾಗಿದೆ. ಇದ್ರ ಮೇಲೆ ಲೀಟರ್ ಇದ್ದಾವೆ, ಒಂದು ಲೀಟರು, ಎರಡು ಪಿ ಎಮ್ಮು ಲೀಟರು ಇದ್ದಾವೆ. ನೀರು ಕುಡಿಯೋದು ಎಷ್ಟು ಅಂತಲೂ ಗೊತ್ತಾಗುತ್ತೆ. ಬಾಟ್ಲು ಚೆನ್ನಾಗಿದೆ, ತಗೋಬೋದು. ಇದರ ರೇಟು ಹಾಕ್ತೇನೆ, ಹಾಕಿ ನೋಡಿ. ರೇಟು ಕಮ್ಮಿ ಇದೆ, ನನಗೆ ಡಿಸ್ಕೌಂಟಲ್ಲಿ ಸಿಕ್ಕಿದೆ. ನೋಡಿ ಕಲರು, ಅವನಿಗೆ ಬ್ಲೂ ಕಲರೇ ಬೇಕು ಅಂದ, ಅದಕ್ಕೆ ನಾನು ಬ್ಲೂ ಕಲರ್ ತೊಗೊಂಡೆ. ಈ ಥರನೂ ತಗೋಬೋದು ಅಥವಾ ಈ ಥರನೂ ತೆಗಿಬೋದು. ಈ ಥರನೂ ತೆಗಿಯೋದಿದೆ, ಈ ಥರನೂ ತೆಗಿಬೋದು. ಚೆನ್ನಾಗಿದೆ ನೋಡಿ, ಇದೊಂಥರ ಬಾಟ್ಲು ಚೆನ್ನಾಗಿದೆ, ನನಗಿಷ್ಟ.